ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿದರೆ ನೋಡಿ ರೆಡಿ ಆಯಿತು neer dosa. ಹಲೋ ನನ್ನ ಯೂಟ್ಯೂಬ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರೆಂದು ಭಾವಿಸ್ತೇನೆ. ನಾನು ಇವತ್ತು ಮಂಗಳೂರು ಕಡೆಗಳಲ್ಲಿ ಮಾಡುವ ನೀರು ದೋಸೆಯನ್ನು ಹೇಗೆ ಮಾಡೋದಂತ ಶೇರ್ ಮಾಡ್ತೇನೆ. ಇಲ್ಲಿ ನಾನು ಸ್ಟೋರಲ್ಲಿ ಸಿಗುವ ಅಕ್ಕಿ ಉಂಟಲ್ವ, ಬೆಳ್ತಿಗೆ ಅಕ್ಕಿ, ಅದನ್ನು ತಗೊಂಡಿದ್ದೇನೆ. ಅದನ್ನು ನಿನ್ನೆ ನೈಟ್ ನಾನು ನೆನೆಸಲಿಕ್ಕೆ ಹಾಕಿದ್ದೇನೆ. ಒಂದು 3-4 ಸಲ ಚೆನ್ನಾಗಿ ವಾಶ್ ಮಾಡಿ ನೆನೆಯಲು ಹಾಕಿದ್ದೇನೆ. ಒಂದು ವೇಳೆ ನಿಮಗೆ ನೈಟ್ ಹಾಕೋದು ಬೇಡದಿದ್ದರೆ ನೆನೆಸಲಿಕ್ಕೆ ನೀವು ಗ್ರೈಂಡ್ ಮಾಡುವ 1 ಅವರ್ ಮುಂಚೆ ಹಾಕ್ಕೊಂಡ್ರೆ ಸಾಕು. ಈಗ ಇಲ್ಲಿ ಮಿಕ್ಸಿ ಜಾರಿಗೆ ನಾನು ನೆನೆಸಿದ ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ಇಲ್ಲಿ ನೋಡಿ ಗ್ರೈಂಡ್ ಆಗಿದೆ. ಒಳ್ಳೆ ಈ ಥರ ಒಳ್ಳೆ ನೈಸಾಗಿ ಗ್ರೈಂಡ್ ಆಗಬೇಕು. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ. ಇದರ ಹದವನ್ನು ನೋಡ್ಕೊಳ್ಬೇಕು. ತುಂಬ ದಪ್ಪ ಇರಬಾರ್ದು, ತುಂಬ ತೆಳು ಸಹ ಅಲ್ಲ, ಮೀಡಿಯಮ್ ನೋಡಿ ಈ ಥರ. ಇದಕ್ಕೆ ನೀರು ಸ್ವಲ್ಪ ಆ್ಯಡ್ ಮಾಡಿದ್ದೇನೆ ನೋಡಿ, ಈ ಥರ ತೆಳುವಾಗಿರಬೇಕು. ಈಗ ಗ್ಯಾಸ್ ಆನ್ ಮಾಡಿ ನಾವು ದೋಸೆ ಕಾವಲಿನ ಇಡ್ತೇನೆ. ನಾನು ಇಲ್ಲಿ ಬಾಳೆ ಎಲೆದು ದಿಂಡು ಸಿಗ್ತದಲ್ವ, ಅದನ್ನು ಯೂಸ್ ಮಾಡಿದ್ದೇನೆ ಎಣ್ಣೆ ಹಚ್ಚಲಿಕ್ಕೆ. ಹೀಗೆ ನೋಡಿ ಹಚ್ಚುತ್ತಾ ಇದ್ದೇನೆ, ಹೀಗೆ ಎಣ್ಣೆಯನ್ನು ಹಚ್ಚುತ್ತಾ ಇದ್ದೇನೆ. ಆದಮೇಲೆ ಈಗ ದೋಸೆ ಹಿಟ್ಟನ್ನು ಕಾವಲಿಗೆ ಹಾಕ್ಕೊಂಡ್ರೆ ಆಯಿತು. ನೋಡಿ ಈ ಥರ ಮಾಡಿಕೊಂಡ್ರೆ ಆಯಿತು ದೋಸೆ. ಇದು ಬೇಗನೆ ಬೇಯ್ತದೆ, ತುಂಬ ಟೈಮ್ ಹಿಡಿಯೋದಿಲ್ಲ. ನೋಡಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ ಈಗ ಆಯಿತು. ಇದನ್ನು ತೆಗೆದುಕೊಳ್ಳೋಣ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು, ಬೇಗನೆ ಆಗ್ತದೆ. ಬೇರೆ ದೋಸೆ ಥರ ಅಲ್ಲ, ರವೆ ದೋಸೆ ಎಲ್ಲ ತುಂಬ ಟೈಮ್ ಹಿಡೀತದಲ್ವ, ಇದು ಬೇಗ ಬೇಗನೆ ಮುಗೀತದೆ ಮಾಡಿ. ಇದು ಬೇಗ ಬೇಗನೆ ಮಾಡಿ ಮುಗೀತದೆ. ಇದನ್ನು ಚಟ್ನಿ ಜೊತೆ ಎಲ್ಲ ಸರ್ವ್ ಮಾಡ್ಕೊಳ್ಬೋದು. ಇಲ್ಲಿ ನಮ್ಮ ಊರಲ್ಲಿ ಇದೆಲ್ಲ ತುಂಬ ಫೇಮಸ್ neer dosa ಅಂದರೆ. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ.
ನೋಡಿ, ಮಾಡಿ ಆದಮೇಲೆ ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿದರೆ ನೋಡಿ ರೆಡಿ ಆಯಿತು neer dosa. ಇದನ್ನು ಚಟ್ನಿ ಜೊತೆ ಅಥವಾ ಸಾಂಬಾರು ಜೊತೆ ಅಥವಾ ಯಾವುದಾದ್ರೂ ಕರಿ ಜೊತೆ ನೀವು ಸರ್ವ್ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಈಸಿಯಾಗಿ. ಈ Recipe ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ನಾನು ಈ ಥರದ್ದೇ ಡಿಫ್ರೆಂಟ್ ರೆಸಿಪಿದು ವಿಡಿಯೋವನ್ನು ಶೇರ್ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅಗತ್ಯವಿದೆ ಫ್ರೆಂಡ್ಸ್. ನೋಡಿದ್ರಲ್ಲ ಇದನ್ನು ಹೇಗೆ ಮಾಡುವುದಂತ, ನೀವು ಖಂಡಿತವಾಗಿ ಟ್ರೈ ಮಾಡಿ. Thanks for watching.